ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಇವತ್ತು ಅಮ್ಮ ಸ್ವಲ್ಪ ಊರಿಂದ ಕೆಲವೊಂದು ಸೊಪ್ಪು ಮತ್ತು ನುಗ್ಗೆಕಾಯಿ ಕೊಟ್ಟು ಕಳಿಸಿದ್ದಾರೆ. ಏನೇನು ಅಂತ ತೋರಿಸ್ತೀನಿ. ಒಂದು 5 ನುಗ್ಗೆಕಾಯಿ ಕೊಟ್ಟಿದ್ದಾರೆ. ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪು, ಈ ನುಗ್ಗೆ ಸೊಪ್ಪು ಏನೋ ಮಾಡಬೇಕು ಅಂತ ನೆನೆಸ್ಕೊಂಡೆ. ಆ ತಕ್ಷಣವೇ ಮಾಡೋಣ ಅಂತ ತೆಗೆದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಹಾಗೆ ಇದರಿಂದ ತುಂಬ ಬೆನಿಫಿಟ್ ಇದೆ ನುಗ್ಗೆ ಸೊಪ್ಪಿಂದ ಕೂಡ. ಮತ್ತು ಇದನ್ನು ಬಿಡಿಸಿ ಇದು ಒಂದು ಸಾಂಬಾರು ಮಾಡ್ತಾರೆ. ನಮ್ಮ ಹಳ್ಳಿ ಕಡೆ ಆದರೆ ಬರೀ ಬಸ್ಸಾಂಬಾರು ಮಾತ್ರ ಮಾಡ್ತಾರೆ. ಇಲ್ಲಿ ನನಗೆ ಒಂದು ಆಂಟಿ ನಾನು ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಮಾಡಿಕೊಟ್ಟಿದ್ರು. ಬೇಳೆ ಅದ್ರ ಜೊತೆಲೇ ಸೊಪ್ಪು ಹಾಕ್ಬಿಟ್ಟು ಮಾಡ್ತಾರೆ. ಸಾಂಬಾರು ಮಾತ್ರ ಸೂಪರಾಗಿರುತ್ತೆ. ನಾನು ಕೂಡ ಮಾಡ್ತೀನಿ ನೋಡಿ, ಮಾಡಿ ಮತ್ತು ಇದರ ಜೊತೆನೇ ಕಂಟಿನ್ಯೂ ವಿಡಿಯೋ ಹಾಕಿರ್ತೀನಿ. ಹಾಗೆ ಇದು ನೋಡಿ, ಒಣಗೊನೆ ಸೊಪ್ಪು ಅಂತ ಕೆಲವೊಂದು ಕಡೆ ಒಣಗೊನೆ ಸೊಪ್ಪು ಅಂತಾರೆ, ಇನ್ನು ಕೆಲವೊಂದು ಕಡೆ ಅನ್ಗೊನೆ ಸೊಪ್ಪು ಅಂತ ಕರೀತಾರೆ. ನಮ್ಮ ಹಳ್ಳಿ ಕಡೆ ಅನ್ಗೊನೆ ಸೊಪ್ಪು ಅಂತಲೇ ಕರೀತಾರೆ. ಬಟ್ ಆದರೆ ಇದು ಕೆರೆಯಲ್ಲಿ ಬೆಳೆಯುತ್ತೆ. ಆದರೆ ಇದು ಬಂದುಬಿಟ್ಟು ಊರಲ್ಲಿ, ನಮ್ಮೂರಲ್ಲಿ ನರ್ಸರಿ ಇದೆ. ನರ್ಸರಿನಲ್ಲಿ ಕವರಲ್ಲಿ ಹಾಕಿರ್ತಾರೆ. ಅಂದರೆ ಬೀಜ ಉಣಿರ್ತಾರಲ್ವ, ಸಣ್ಣ ಸಣ್ಣ ಸಸಿ ಆದಾಗ ಅದು ಏನು ಡ್ಯಾಮೇಜ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋ ಏನೋ ಗೊತ್ತಿಲ್ಲ, ಅದು ಕವರಲ್ಲಿ ಹಾಕಿರ್ತಾರೆ. ಅದಕ್ಕೆ ಗೊಬ್ಬರ ಎಲ್ಲ ಹಾಕೋದ್ರಿಂದ ಏನೋ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ಥರದಲ್ಲಿ 3 ಥರ ಬರುತ್ತೆ. ಒಂದು ಕೆರೆಯಲ್ಲಿರುತ್ತಲ್ಲ ಚಿಕ್ಕದು ಅನ್ಗೊನೆ, ಇದು ಮೀಡಿಯಮ್ಮು, ಇನ್ನೊಂದು ಇದಕ್ಕಿಂತ ಸ್ವಲ್ಪ ದೊಡ್ಡ ಎಲೆ ಇರುತ್ತೆ ಫ್ರೆಂಡ್ಸ್. ಈ ಥರ ಇರುತ್ತೆ. ಇದ್ರದ್ದು ಹೆಲ್ತ್ ಬೆನಿಫಿಟ್ ಅಂತೂ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಅದರಲ್ಲಿ ಲೇಡೀಸ್ಗೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಹಾಗೆ ಇಲ್ಲಿ ಬೆಂಗಳೂರಲ್ಲಿ ನೋಡಬೇಕು ಅಂತಂದರೆ ಮೋರಿನಲ್ಲಿ ಅಲ್ಲಿ ಇಲ್ಲಿ ಸಿಗ್ತಾ ಇರುತ್ತೆ. ಹಾಗೆ ಮಾರೋದಕ್ಕೂ ಕೆಲವೊಂದು ಟೈಮಲ್ಲಿ ತರ್ತಾರೆ ಮಳೆಗಾಲದ ಟೈಮಲ್ಲಿ ಡ್ಯಾಮಿಂದ. ಬಟ್ ಆದರೆ ಅದೊಂಥರ ಫಿಶ್ ಸ್ಮೆಲ್ ಥರ ಬರ್ತಾ ಇರ್ತೈತೆ. ಆದರೆ ಇದ್ರದ್ದು ಬೆನಿಫಿಟ್ ಏನು ಅಂತಂದರೆ ಹೇಳ್ತೀನಿ ಕೇಳಿ. ನಮ್ಮ ಹೆಣ್ಮಕ್ಳಿಗೆ ಮೇಯ್ನು, ನಮ್ಮ ಹೆಣ್ಮಕ್ಳಿಗೆ ಹಳ್ಳಿ ಕಡೆ ಬಿಳಿ ಮುಟ್ಟು ಅಂತ ಹೇಳ್ತಾರೆ. ಈಗ ಇಲ್ಲಿ ವೈಟ್ ಡಿಸ್ಚಾರ್ಜ್ ಆಗುತ್ತೆ ಅಂತಾರಲ್ಲ ಅದು. ಇದು ಏನಪ್ಪ ಮಾಡುತ್ತೆ ಅಂತಂದರೆ, ಇದನ್ನು ಈ ಸೊಪ್ಪಿಂದ ಏನಾಗಲ್ಲ, ಇದ್ರದ್ದು ಬೇರಿರುತ್ತೆ ಅಲ್ವ ಫ್ರೆಂಡ್ಸ್, ಬೇರನ್ನ ಬೇರು ಸಮೇತವಾಗಿಯೇ ಇದನ್ನು ತಗೊಬಂದು ಕ್ಲೀನಾಗಿ ಸೋಸಿ ಕ್ಲೀನ್ ಮಾಡಿ 2ರಿಂದ 3 ಸರಿ ಚೆನ್ನಾಗಿ ಸ್ವಲ್ಪ ಹೊತ್ತು ನೆನೆಸಿ ತೊಳೆದ್ಬಿಟ್ಟು ಚೆನ್ನಾಗಿ ಬೇಯಿಸಿ, ಉಪ್ಪು ಹಾಕ್ಬಾರ್ದು ಬೇಯಿಸೋದಕ್ಕೆ, ಬೇಯಿಸಿ ಅದ್ರದ್ದು ರಸ ಕುಡಿಬೇಕು ಖಾಲಿ ಹೊಟ್ಟೆಯಲ್ಲಿ. ವಾರದಲ್ಲಿ ಒಂದು 2-3 ಸರಿ ಕುಡೀರಿ ಫ್ರೆಂಡ್ಸ್. ನಿಜವಾಗೂ ನಮ್ಮ ಹೆಣ್ಮಕ್ಳಿಗೂ ಎಷ್ಟು ಒಳ್ಳೆಯದು ಅಂತಂದರೆ ಅಷ್ಟು ಒಳ್ಳೆಯದು. ಏನು ಒಂದು 15 ದಿನ ಅಮ್ಮಮ್ಮ ಅಂದರೆ ಒಂದು ತಿಂಗಳಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗೋಗ್ಬಿಡ್ತೈತೆ. ಇದರಿಂದ ತುಂಬ ಜನ ಹೆಣ್ಮಕ್ಳು ಸಫರ್ ಆಗ್ತಾಯಿರ್ತಾರೆ. ಆದರೆ ಇದು ತುಂಬ ಒಳ್ಳೇದು. ಇದಿದ್ದರೆ ಆ ಥರ ಏನಾದರೂ ವೈಟ್ ಡಿಸ್ಚಾರ್ಜ್ ಆಗ್ತಿದ್ರೆ ಇದೊಂದು ರೆಮಿಡಿ ಟ್ರೈ ಮಾಡಿ, 100% ವರ್ಕ್ ಆಗುತ್ತೆ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಏನು ಈ ಬಿಳಿ ಮುಟ್ಟು ವೈಟ್ ಡಿಸ್ಚಾರ್ಜ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಅವರಲ್ಲಿ ತುಂಬ ಸುಸ್ತಿರುತ್ತೆ. ಮತ್ತು ಅವ್ರಿಗೆ ಆ ಥರ ಆಗ್ತಾಯಿದ್ರೆ ಸ್ವಲ್ಪ ಅಕ್ಕಪಕ್ಕ ಓಡಾಡ್ತಾಯಿದ್ರು ಅದು ನಮ್ಮ ಹೆಣ್ಮಕ್ಳಿಗೆ ರೆಗ್ಯುಲರ್ ಪೀರಿಯಡ್ ಆದಾಗಲೂ ಅಷ್ಟೊಂದು ಹಿಂಸೆ ಅನಿಸಲ್ಲ, ಇದೊಂಥರ ಅಷ್ಟು ಹಿಂಸೆ. ಕೆಲವೊಬ್ರಿಗೆ ಆ ಥರ ಆಗುತ್ತೆ. ಇನ್ನೊಂದೊಂದು ಸರಿ ಕೆಲವೊಂದು ಥರ ಇದು ಬ್ಯಾಡ್ ಸ್ಮೆಲ್ ಬರೋದು ಕೂಡ ಗೊತ್ತಾಗುತ್ತೆ. ಕೆಲವೊಬ್ಬರು ಅಬ್ಸರ್ವ್ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಅಬ್ಸರ್ವ್ ಮಾಡಲ್ಲ. ಇನ್ನು ಇದು ಬಂದುಬಿಟ್ಟು ಆನೆಗಂಧ ಅಂತ ಕರೀತಾರೆ, ಇಲ್ಲಿ ಬಂದರೆ ಗಾಣಿಕೆ ಸೊಪ್ಪು ಅಂತ ಕರೀತಾರೆ ಬೆಂಗಳೂರಲ್ಲಿ. ನಮ್ಮೂರ ಸೈಡೆಲ್ಲ ಆನೆಗಂಧ ಅಂತಾರೆ. ಈ ಬೇಸಿಗೆನಲ್ಲಿ ಏನಪ್ಪ ಹುಣಸೆ ಚಿಗುರು ಸಿಗುತ್ತೆ, ಅದಕ್ಕೆ ಬದಲಾಗಿ ಊರಲ್ಲಿ ಹೊಲದಲ್ಲಾದರೆ ಬೇರೆ ಬೇರೆ ಸೊಪ್ಪೆಲ್ಲ ಸಿಗುತ್ತಲ್ವ, ಅದನ್ನು ಇದ್ರ ಜೊತೆ ಹಾಕ್ಬಿಟ್ಟು ಮಸೊಪ್ಪು ಮಾಡ್ತಾರೆ. ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿರ್ತೈತೆ ರಾಗಿ ರೊಟ್ಟಿ ಜೊತೆ. ಹಾಗೆ ನೋಡಿ, ಅಪ್ಪ ಎರಡು ಇದನ್ನು ಕೊಟ್ಟು ಕಳಿಸಿದ್ದಾರೆ ಜ್ಯೂಸ್ ಮಾಡೋಕ್ಕೆ ಅಂತ, ಮೊಮ್ಮಕ್ಕಳಿಗೆ ಅಂತಂದೇಳಿ. ಅದನ್ನೇ ಯಾವಾಗಲಾದ್ರೂ ಜ್ಯೂಸ್ ಮಾಡ್ತೀನಿ. ಹಾಗೆ ಅಷ್ಟೇ ಪಟ್ಟು ನುಗ್ಗೆ ಸೊಪ್ಪು ತಂದಿರೋದ್ರಲ್ಲಿ ಕೊಟ್ಟು ಕಳಿಸಿರೋದ್ರಲ್ಲಿ ನೋಡಿ ಇದು ಎಷ್ಟು ವೇಸ್ಟ್ ಆಗಿದೆ ಅಂತ, ತುಂಬ ವೇಸ್ಟ್ ಆಗಿತ್ತು ಫ್ರೆಂಡ್ಸ್. ಟೈಮ್ ಸಿಗ್ದಲೆ ಕ್ಲೀನ್ ಮಾಡ್ಕೊಂಡಲೆ ಈ ಥರ ಆ ಸೊಪ್ಪಿನ ಪರಿಸ್ಥಿತಿ ಆಗಿತ್ತು. ಆದರೂ ನನಗೆ ಬೇಕೇ ಬೇಕು, ನಾನು ಅದನ್ನು ಆ ರೆಸಿಪಿ ಆಂಟಿ ಮಾಡಿರೋ ರೆಸಿಪಿ ನೋಡಿ ನಾನು ಮಾಡಲೇಬೇಕು ಅನ್ನೋದಕ್ಕೋಸ್ಕರ ತುಂಬ ಹೊತ್ತು ಕ್ಲೀನ್ ಮಾಡ್ಕೊಂಡು ಇಷ್ಟೇ ಸೊಪ್ಪು ಆರಿಸಿಕೊಂಡಿದ್ದೀನಿ. ಅದ್ರ ಜೊತೆಗೆ ನುಗ್ಗೆಕಾಯಿ, ನುಗ್ಗೆಕಾಯಿಂದ ನಮ್ಮ ಹಳ್ಳಿ ಕಡೆ ಬೇರೆ ರೆಸಿಪಿ ಮಾಡಿದ್ರೆ ಯಾರೂ ತಿನ್ನಲ್ಲ. ಆಲ್ಮೋಸ್ಟ್ ನುಗ್ಗೆಕಾಯಿ ಸಾಂಬಾರೇ, ಬೇರೆ ಇನ್ನೇನು ಮಾಡಿದ್ರೂ ಅಷ್ಟು ಕಷ್ಟ. ಈಗ ನಾನು ನುಗ್ಗೆ ಸೊಪ್ಪಿನ ರೆಸಿಪಿ ಮಾಡ್ತೀನಿ. ಈಗ ಬೇಳೆ ನಾನು ನೆನೆಸಿ ಅರಶಿನ ಹಾಕಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕುಕ್ಕರಲ್ಲಿ ಕೂಗಿಸ್ತೀನಿ. ನುಗ್ಗೆ ಸೊಪ್ಪು ಕೂಗಿಕೊಂಡಿದ್ದೀನಿ ಕ್ಲೀನ್ ಮಾಡಿ. ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು. ಈಗ ಈ ಕಡೆ ಕಾಳು ಬೇಳೆ ಎಲ್ಲ ಬೇಯಿಸ್ಕೊಳ್ಳೋಕ್ಕೆ ನೀರು. ಮೊನ್ನೆ ಸ್ವಲ್ಪ ಮ್ಯಾಂಗೋ ಪಿಕಲ್ಸ್ ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿತ್ತು, ಹಾಗೆ ತೋರಿಸ್ದೆ ಅಷ್ಟೇ. ಈಗ ನೆನೆಸಿರೋ ಬೇಳೆಗೆ ಟೊಮೆಟೊ ಅದನ್ನೆಲ್ಲ ಹಚ್ಚಿಟ್ಕೊಂಡಿರೋದನ್ನೆಲ್ಲ ಹಾಕ್ಬಿಟ್ಟು 3ರಿಂದ 4 ವಿಜಿಲ್ ಕೂಗಿಸ್ಕೊತೀನಿ ಫ್ರೆಂಡ್ಸ್. ಈಗ ಇದನ್ನು ರೆಡಿ ಮಾಡಿ 3ರಿಂದ 4 ವಿಜಿಲ್ ಕೂಗಿದಾದಮೇಲೆ ಸ್ವಲ್ಪ ಕುಕ್ಕರ್ ವಿಜಿಲೆಲ್ಲ ಪ್ರೆಷರ್ ಕಮ್ಮಿ ಆಗಿದ್ದಾದಮೇಲೆ ಏನು ಮಾಡಬೇಕು ಅಂತಂದರೆ ಅದನ್ನು ನಿಧಾನಕ್ಕೆ ತಕ್ಕೋಬೇಕು. ಅರ್ಜೆಂಟ್ ಇದ್ದರೆ ಅದೇ ಕೈಲಿ ಒಡೆದ್ಬಿಡ್ತು ಸ್ವಲ್ಪ. ಈಗ ನೋಡಿ ಇದ್ರದ್ದು ಚೆನ್ನಾಗಿ ಬೇಳೆ ಬೆಂದಿದೆ. ಈಗ ಇದನ್ನೇನು ಮಾಡಬೇಕು ಅಂತಂದರೆ ಬೇಳೆ ಸಪ್ರೇಟು ಕಟ್ ಸಪ್ರೇಟ್ ಮಾಡಿಬಿಟ್ಟು ಈ ಥರ ಮಸಗುಂಡಿರುತ್ತೆ, ಆ ಮಸಗುಂಡಲ್ಲಿ ಚೆನ್ನಾಗಿ ಮಸಿಬೇಕು. ಮಸಿಲಿಲ್ಲ ಅಂದ್ರೂ ನಡೆಯುತ್ತೆ, ಬರೀ ಸೌಟಿಂದ ಸ್ಕ್ವೀಸ್ ಥರ ಮಾಡ್ಕೊಂಡ್ರೆ ಆದರೂ ಈ ಥರ ಮಸಿಬೇಕು, ಅದು ಈ ಥರ ಆಗುತ್ತೆ. ಈಗ ಅದನ್ನು ಪಕ್ಕಕ್ಕೆ ಇಟ್ಕೊಬಿಟ್ಟು ಈಗ ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಒಂದು 2ರಿಂದ 3 ಸ್ಪೂನಷ್ಟು ಆಯಿಲ್ ಹಾಕಿ, ಈಗ ಏನು ಹಚ್ಚಿಟ್ಕೊಂಡಿದ್ವಲ್ಲ ಒಗ್ಗರಣೆದು, ಸಾಸಿವೆ, ಕರಿಬೇವು, ಜೀರಿಗೆ, ಅದ್ರ ಜೊತೆಗೆ ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದರಿಂದ ಒಂದು ಅರೋಮ ಬರ್ತಾ ಇರ್ತೈತೆ, ಅದು ಸ್ಮೆಲ್ ತುಂಬ ಚೆನ್ನಾಗಿರ್ತೈತೆ. ಅದಾಗಿದ್ದಾದಮೇಲೆ ಸ್ವಲ್ಪ ತೊಳೆದು ಹೆಚ್ಚಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪಲ್ಲೂ ಅಷ್ಟೇ ಫ್ರೆಂಡ್ಸ್, ಸಾಕಷ್ಟು ಬೆನಿಫಿಟ್ ಇದೆ. ಇದನ್ನು ವಾರದಲ್ಲಿ ಏನಿಲ್ಲ ಅಂದರೂ ಒಂದು ಸರಿನಾದರೂ ತಿನ್ನಲೇಬೇಕು. ಆದರೆ ಈ ಬೆಂಗಳೂರಲ್ಲಿ ಸಿಕ್ಕೋದೇ ಇಲ್ಲ. ಸಿಕ್ಕಿದಾಗ ಅದು ದುಡ್ಡು ಕೊಟ್ಟು ತಗೋಬೇಕು. ಈಗ ಒಗ್ಗರಣೆ ಹಾಕಿ ಬೇಳೆ ಬೇಯಿಸಿಟ್ಟು ಇರೋದನ್ನು ಹಾಕಿ ಕುದಿಸೋದು. Bye friend, next video.